ಚಿಕ್ಕೋಡಿಯ ಸಂಸದರಾದ ಪ್ರಿಯಾಂಕಾ ಜಾರಕಿಹೊಳಿ ಅವರು ಸುಮಾರು 20 ಕೋಟಿ ರೂಪಾಯಿ ಅನುದಾನದಲ್ಲಿ ಚಿಕ್ಕೋಡಿ ಮತ್ತು ನಿಪ್ಪಾಣಿ ತಾಲೂಕಿನ ಮೂರು ರಸ್ತೆ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಚಿಕ್ಕೋಡಿ ಸಂಸದೆಯಾದ ಪ್ರಿಯಾಂಕಾ ಜಾರಕಿಹೊಳಿ ಅವರು ಮಾತನಾಡಿ, ತಂದೆ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಇವರ 20 ಕೋಟಿ ಅನುದಾನದಲ್ಲಿ ನಿಪ್ಪಾಣಿ ತಾಲೂಕಿನ ಬೋರ್ಗಾಂವಾಡಿ ಕ್ರಾಸ್ದಿಂದ ಬೋರ್ಗಾಂವ್ ವೃತ್ತದವರೆಗೆ 3 ಕೋಟಿ 50 ಲಕ್ಷ ರೂಪಾಯಿ, ಭೋಜ್ ಕ್ರಾಸ್ದಿಂದ ಭೋಜ್ದವರೆಗೆ ರಸ್ತೆ ಕಾಮಗಾರಿಗೆ 4 ಕೋಟಿ 70 ಲಕ್ಷ ರೂಪಾಯಿ, ಅದೇ ರೀತಿಯಾಗಿ ಬೇಡ್ಕಿಹಾಳ್ ಸರ್ಕಲ್ದಿಂದ ಚಾಂದ್ ಶಿರದ್ವಾಡ್ ರಸ್ತೆದವರೆಗೆ 9 ಕೋಟಿ 80 ಲಕ್ಷ ರೂಪಾಯಿ, ಹೀಗೆ ಒಟ್ಟು 20 ಕೋಟಿ ರೂಪಾಯಿಗಳ ಅನುದಾನದಲ್ಲಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ. ಒಳ್ಳೆ ರೀತಿಯಿಂದ ಗುಣಮಟ್ಟದ ರಸ್ತೆ ಕಾಮಗಾರಿ ನಿಗದಿತ ಸಮಯದಲ್ಲಿ ಮಾಡಬೇಕೆಂದು ಗುತ್ತಿಗೆದಾರರಿಗೆ ಸೂಚಿಸಿದರು. ಹಾಗೆಯೇ ಕಾರ್ಯಕರ್ತರು ಪೂರೈಸಬೇಕು. ನಿಪ್ಪಾಣಿ ತಾಲೂಕಿನ ಎಲ್ಲ ಪ್ರವಾಸಿಗರಿಗೆ ಹಾಗೂ ನಾಗರಿಕರಿಗೆ ಹೆಚ್ಚಿನ ಸೌಲಭ್ಯಗಳನ್ನು ಒದಗಿಸಿಕೊಡುತ್ತೇವೆ. ಎಲ್ಲ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ನಿಪ್ಪಾಣಿ ಕ್ಷೇತ್ರದಲ್ಲಿ ರಾಜ್ಯ ಸರ್ಕಾರದ ಅನುದಾನದಿಂದ ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳು ಮಾಡುತ್ತಿದ್ದಾರೆ. ನಾನು ಧನ್ಯವಾದಗಳನ್ನು ಹೇಳುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಲಕ್ಷ್ಮಣರಾವ್ ಚಿಂಗಳೆ, ಮುಖಂಡರಾದ ಉತ್ತಮ್ ಪಾಟೀಲ್, ಪಂಕಜ್ ಪಾಟೀಲ್, ಅಣ್ಣಾಸಾಹೇಬ್ ಹವ್ಲೆ, ಸುಪ್ರಿಯಾ ಪಾಟೀಲ್, ಸುಮಿತ್ರಾ ಉಗಳೆ, ಸುಜಯ್ ಪಾಟೀಲ್, ಬೋರ್ಗಾಂವ್ ಪುರಸಭೆ ಅಧ್ಯಕ್ಷರಾದ ಪಿಂಟು ಕಾಂಬ್ಳೆ, ಉಪಾಧ್ಯಕ್ಷೆ ಭಾರತಿ ವಸವಡೆ, ಬಸವರಾಜ್ ಪಾಟೀಲ್, ಬೇಡ್ಕಿಹಾಳ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶಿವಾನಂದ್ ಬಿಜ್ಲಿ, ಪ್ರಮೋದ್ ಪಾಟೀಲ್, ರಾಜೇಂದ್ರ ಪವಾರ್, ಅಬ್ಬಾಸ್ ಕೋಗ್ನಳ್ಳಿ, ಚಾನ್ಸಾ ಮುಲ್ಲಾ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಇವತ್ತು PWD ಇಲಾಖೆ ಇವರ ಸಚಿವರಾದಂಥ ತಂದೆಯವರು ಸತೀಶ್ ಜಾರಕಿಹೊಳಿ ಅವರ ಅನುದಾನದಲ್ಲಿ ಇವತ್ತು ನಿಪ್ಪಾಣಿ ತಾಲೂಕಿನ ಮೂರು ಕಡೆ ನಾವು ರಸ್ತೆ ಸುಧಾರಣೆ ಕಾಮಗಾರಿಗೆ ನಾವಿವತ್ತು ಪೂಜೆ ನೆರವೇರಿಸಿದ್ದೀವಿ. ಈ ಪೂಜೆಯಲ್ಲಿ ಬುಡ ಅಧ್ಯಕ್ಷರಾದ ಲಕ್ಷ್ಮಣರಾವ್ ಚಿಂಗಳೆ ಸರ್ ಅವರು, ಮತ್ತು ಅಲ್ಲಿ ಬೋರ್ಗಾಂವಲ್ಲಿ ನಾವು ಈಗ ತಾನೇ ಮಾಡಿ ಬಂದ್ವಿ. ಅಲ್ಲಿ ಉತ್ತಮ್ ಅವರು, ಅಣ್ಣ ಸಾಹೇಬ್ ಹಾವಡೆ ಅವರು, ಅವರು ಕೂಡ, ಪಂಕಜ್ ಅವರು ಇದ್ದಾರೆ. ಇಲ್ಲಿ ಸುಪ್ರಿಯಾ ತಾಯಿ ಅವರು ಕೂಡ ನಮ್ಗೆ ಜಾಯಿನ್ ಆಗಿದ್ದಾರೆ. ಸೊ ಇವತ್ತು ಮೂರು ಕಡೆ ನಾವು ಪೂಜೆನ ನೆರವೇರಿಸಿದ್ವಿ. ಸೊ ಬೋರ್ಗಾಂವ್ ವಾಡಿಯಿಂದ ಬೋರ್ಗಾಂವ್ ವೃತ್ತದವರೆಗೆ, ಇಲ್ಲಿ VSM factory cross, ಇಲ್ಲೂ ಕೂಡ ಒಂದು 7 ಕೋಟಿಯ ವೆಚ್ಚದಲ್ಲಿ ರಸ್ತೆ ಕಾಮಗಾರಿ. ಇನ್ನು ಮುಂದೆ ಕಾಂಟ್ರಾಕ್ಟರ್ ಕೂಡ ಅವರು ಒಂದು ಒಳ್ಳೆ ರೀತಿಯಿಂದ ಒಳ್ಳೆ ಕ್ವಾಲಿಟಿ ಹಾಗೂ ತಮ್ಮ ನಿಗದಿತ ಸಮಯದಲ್ಲಿ ಅವರು ಈ ಕಾರ್ಯವನ್ನು, ಕೆಲಸವನ್ನು ಮಾಡಿಕೊಡ್ಬೇಕಂತ ನಾನು ವಿನಂತಿಸ್ಕೊಳ್ತೇನೆ. ಹಾಗೆಯೇ ಈ ನಿಪ್ಪಾಣಿ ತಾಲೂಕಿನ ಎಲ್ಲ ಪ್ರವಾಸಿಗಳಿಗೆ ನಾವು ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನ ಸೌಲಭ್ಯವನ್ನು ಒದಗಿಸಿಕೊಡುವಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಹಾಗೆಯೇ ಎಲ್ಲ ಕಾಂಗ್ರೆಸ್ ಮುಖಂಡರು ಕೂಡ ತಮ್ಮ ಶ್ರಮದಿಂದ ಈ ಭಾಗದ ಜನತೆಗೆ ತಮ್ಮ ಪ್ರಯತ್ನದಿಂದ ತಮ್ಮ ಅನುದಾನ ಆಯಿತು ಹಾಗೂ ಸ್ಟೇಟ್ ಫಂಡ್ಸ್ ಆಯಿತು, ಅದರಲ್ಲಿ ತಮ್ಮ ಕ್ಷೇತ್ರದಲ್ಲಿ ಅವರು ಹೆಚ್ಚಿನ ರೀತಿಯಿಂದ ಡೆವಲಪ್ಮೆಂಟ್ ವರ್ಕನ್ನು ಮಾಡ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ.
ಓಕೆ.